ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆ? ಬೆಲೆ ಬೆಲೆ ಎರಡು ಮೂರು ಸೇರಿ. ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇಪ್ಪತ್ತೈದು ಹೇಳ್ತಾ ಇದೀವಿ.
ಇಪ್ಪತ್ತೈದು. ವಾತ್ ಮರಿನಾ?
ಎರಡು ವಾತ.
ಆಮೇಲೆ ಸಿನಿಮಾ ಏನಾಯ್ತು?
ಹಾಂ, ಇನ್ನು ಅಲ್ಲಿಗೆ ಸುಮ್ಮನೆ ಸರ್.
ಸಿನಿಮಾ ಏನಾಯಿತು ಇನ್ನು? ಹೌದಾ, ಇನ್ನು ಪೂರ್ತಿ ಆಗಿಲ್ವಾ?
ಇಲ್ಲ ಸರ್,
ಹ್ಞೂ
ನಿಂದೆ ಆಯ್ತಾ?
ಹ್ಞೂಮ್ಮ, ದುಡ್ಡು ಬೇಕು, ಸಿಕ್ಕಾಪಟ್ಟೆ ದುಡ್ಡು ಬೇಕು ಅಲ್ವಾ?
ನಾವು ಡೈರೆಕ್ಟರ್ ಅಲ್ಲ, ನಾವು ಕೆಲಸ ಮಾಡಕ್
ಇರಲಿ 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 ಇರಲಿ, ಏನು ಆಗ್ಬೋದು?
ಸೆಟ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಅಯ್ಯೋ, ಯಾರಿಗೆ ಗೊತ್ತು? ಯಾರಣೆ ಬರ ಯಾರಿಗೆ ಗೊತ್ತು ಅಲ್ವಾ?
ಹೌದು,
ಯಾರಣೆ ಬರ ಯಾರಿಗೆ?
ಏನಕ್ಕೆ?
ಯಾರ ಯಜಮಾನ್ರೇ, ಒಂದು ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಓ. ಏ ಇರ್ತದೆ ಸರ್, ಅದು ಒಂದು ಇಪ್ಪತ್ತು ವರ್ಷ ತಕ.
ಇಪ್ಪತ್ತು ವರ್ಷ ಇರುತ್ತಾ?
ಹ್ಞೂ ಹ್ಞೂ
ಇರುತ್ತಾ? ಹಾಂ, ಹತ್ತರಿಂದ ಹದಿನೈದು ವರ್ಷ ಅಂತಾರೆ ಅಲ್ವಾ?
ಹ್ಞೂ ಹ್ಞೂ
ಒಂದು ಇಪ್ಪತ್ತು ವರ್ಷ ಇರುತ್ತಾ?
ಹ್ಞೂ ಸರ್.
ಅಂದರೆ ನಾವು ಹೆಂಗೆ ಸಾಕ್ತೀವಿ ಹಂಗೆ ಅಲ್ವಾ?
ಹ್ಞೂ ಹ್ಞೂ.
ಹಾಂ ಹಾಂ, ಸರಿ ಸರಿ, ಕರೆಕ್ಟಾಗಿ ಹಿಡೀರಿ.
ಅವ್ರು ಏನಾರು ಹೇಳ್ಕೊಂಡು ಕೊಡ್ಕೊಳ್ಳ ಕೊಡ ಸುಮ್ಮನತ್ತ.
ಸುಮ್ಮನೆ ಕೊಡ್ಬೇಕಂತ ಸುಮ್ಮನೆ.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವಕ್ಕೆ ಮೂವತ್ತೈದು ಹೇಳ್ತೀನಿ ಜೋಡಿ.
ಎರಡಕ್ಕೆ ಮೂವತ್ತೈದಾ? ವಾತ್ ಮರಿನಾ?
ಹಾಂ, ಎರಡು ವಾತ.
ಕಾಮಿಡಿ ವಿಡಿಯೋ ಯಾರು ಇದ್ದಾರಾ? ಕಾಮಿಡಿ ಅವ್ರು ಮಾಡೋರು ಯಾರಾರ?
ಇಲ್ಲ ಸರ್, ಯಾರು ಇಲ್ಲ ಅಂತವ್ರು ಹುಡುಕೋ ಪ್ರತಿಭೆ.
ಹೌದಾ, ನಮ್ಮದೊಂದು ವಿಡಿಯೋ ಚಾನಲ್ ಮಾಡಿದ್ದೇನೆ, ಹಾಂ, ಹಂಗಾಗಿ.
ಹಾಂ ಹಾಂ ಸರ್, ನಮ್ಮವ್ರೊಬ್ರು ಅವರೇ.
ಹಾಂ.